ವಸ್ತುವಲ್ಲಿ ಇಲ್ಲದ ವಾಸ್ತವಿಕ ಸತ್ಯ ಪರಮಾತ್ಮನ ಹತ್ರ ಇರ್ತದೆ. ಬೇಡವನಲ್ಲಿ ಶನೀಶ್ವರ ಇರೋದು. ಶನಿ ಇದ್ದಿದ್ದಕ್ಕವ ಬೇಡ್ಲಿಕ್ಕೆ ಬಂದಿದ್ದು ನೋಡಿ. ಎಂತೆಂಥ ರಾಜನಿಗೂ ಶನಿ ದೋಷ ಬಂದಾಗ ತಟ್ಟೆ ಹಿಡಿದ್ ನಾನು. ಮಾಲಲ್ಲಿದ್ದಾಗ ಗೊತ್ತಾಗಲ್ಲ ಸುತ್ತ ಇರೋರೆಲ್ಲ. ಜೈಲಿಗೆ ಹೋಗು ಮಗ, ನಿಂಗೆ ಸುತ್ತ ಇದ್ದವರೆಲ್ಲ ಯಾರಿಲ್ಲ ಅವತ್ತು. ತುಂಬ ವೇದಾಂತ ತಿಳ್ಕೊಳ್ಳೋದು ಬೇಡ, ಈ ಒಂದು ಸ್ಟೇಟ್ಮೆಂಟ್ ಇಟ್ಕೊಳ್ಳಿ, ಭಗವಂತನ ತಾಕತ್ತು ಗೊತ್ತಾಗ್ತದೆ. ಎಲ್ಲ ಹೂವು ತುಳಸಿ ಆಗೋದಿಲ್ಲ. ತುಳಸಿ ಅಂದರೆ ತುಳಿತಕ್ಕೆ ಒಳಪಟ್ಟ ಮನಸ್ಸು. ಇಲ್ಲಿರೋರೆಲ್ಲ ಮನಸ್ಸಿಗೆ ನೋವಾದವ್ರೆ. ಆ ನೋವು ಆಗಿದ್ದಕ್ಕೆ ಅವನ ಹತ್ರ ಬಂದ್ವಿ, ಅದಕ್ಕೆ ಹೊಡೆತ ತಿಂದು ಹಾವು ಅಂತ. ಹಾವೀಗ ಬಿಲಕ್ ವಾಪಸ್ ಬಂತು. ನಾಗಮಣಿ ಇಲ್ಲಿದೆ, ಜ್ಞಾನಮಣಿ ನಾಗಮಣಿ ಅಲ್ವಾ? ನಮ್ಮ ಹತ್ರ ಇರೋ ಶೌಲತ್ ದೌಲತ್ತಿಂದ ಎಲ್ಲ ಸಿಗದಿದ್ದೇನೋ ಅಲ್ಲೊಂದು ಸಿಗ್ತಾ ಇದೆ. ಅಲ್ಲೇನಿದೆ ಹಾಗಾದ್ರೆ? ಸಮಾಧಾನ ಇದೆ. ವಸ್ತುವಲ್ಲಿ ಇಲ್ಲದ ವಾಸ್ತವಿಕ ಸತ್ಯ ಪರಮಾತ್ಮನ ಹತ್ರ ಇರ್ತದೆ. ಸೊ ಅದಕ್ಕೆ he is not changeable. ತ್ರಿಕಾಲದಲ್ಲೂ ಒಂದೇ ಥರ ಇರೋನು ಪರಮಶಿವ. ಹ್ಮ್ ನಾವು ಅದನ್ನೇ ಅವತ್ತಾಗ ಬೆಳಕಿನ ಎಕ್ಸಾಂಪಲ್ ಕೊಟ್ಟು ಹೇಳಿ, ಆ ಬೆಳಕಿಗೆ ನಮ್ಮ ಪಾಪ ಪುಣ್ಯ ಎಲ್ಲ ಬೇಡಪ್ಪ, ನಮ್ಮನ್ನು ಶುದ್ಧ ಮಾಡ್ಲಿಕ್ಕೆ ಅದು ಬಂದಿರೋದು. ಎಮ್ ಆರ್ I mission ಥರ. ನೀನು ಕೊಲೆನೇ ಮಾಡಿರು, ಒಳ್ಳೆಯವನೇ ಆಗಿರು, ಕುಡುಕನೇ ಆಗಿರು, ಬೆನ್ಮೂಳೆ ನೋವು ಹೋಗ್ಬೇಕಲ್ಲ, ಮಲಗ ಎಮ್ ಆರ್ ಐಲಿ ಧೈರ್ಯ ಮಾಡಿ. ಅವನೊಂದ್ಸಲಿ ಹೀಗೆ ಹೀಗೆ ಬಂದು ಸ್ಕ್ಯಾನ್ ಮಾಡಿ ಬಿಡ್ತಾನೆ, ಇನ್ನೊಂದು ಸರಿ ಮಾಡ್ತಾನೆ. ಲಾಸ್ ಏನಿಲ್ಲ, ಲಾಭ. ಏನೂ ತರುವ ಅವಶ್ಯಕತೆಯೂ ಇಲ್ಲ ಅಲ್ವಾ? ಎಲ್ಲ ಆಶ್ರಮದಲ್ಲಿ ಏನಾದ್ರು ತರ್ಲಿಕ್ಕೆ ಹೇಳಿದರೆ ಇಲ್ಲೇನು ತರಬೇಡಿ. ಮೊನ್ನೆನೂ ಕೇಳಿದ್ರೆ ಹಾಗಾದ್ರೆ ಏನು ತರ್ಬೋದು ಅಂತ. ಬೇಕಾದ್ರೆ ಹಸುಗೆ ತಿನ್ನೋ ವಸ್ತು ತರ್ಬೋದು, ಪಿಜ್ಜಾ ಗಿಜ್ಜಾ ಇಲ್ಲ, ಹಸು ಸಾಯಿಸಬೇಡಿ, ನಾಳೆ ಒಂದು ಅದೊಂದು ಶುರುವಾಗ್ತದೆ. ಧಾನ್ಯಗಳು ತರ್ಬೋದು, ಅದಕ್ಕೆ ಹಾಕ್ತಾರೆ. ಅದು ಆಗಲಿಲ್ಲ ಅಂತ ಹೇಳಿದರೆ ದೇವರ ಪೂಜೆಗೆ ಎಣ್ಣೆ ಎಳ್ಳೆಣ್ಣೆ ಎಲ್ಲ ತರ್ಬೋದು, ಬಿಲ್ಪತ್ರೆ ಎಲ್ಲ ತರ್ಬೋದು, ಅಲೋಡ್. ಅಥವಾ ಸೋಷಿಯಲ್ ಸರ್ವಿಸ್ ಇದ್ದಾಗ ಈ ಫುಡ್ ಕಿಟ್ಸ್ ಎಲ್ಲ ತರ್ಬೋದು. ಜಾಸ್ತಿ ತಂದಿಡಬೇಡಿ, ಹಾಳಾಗ್ತದೆ. ಅದಕ್ಕೆ ಹೇಳೋದು, ನೀವು ಈ ಎಲ್ಲ ಹಣ್ಣು ರಾಶಿ ಬೆಡ್ಶೀಟು ತಟ್ಟೆ ಲೋಟ ತೊಗೊಬೇಕು. ಪ್ರತಿ ಪ್ರೋಗ್ರಾಮಲ್ಲಿ ನಾವು ಈ ಕೆಲಸ ಮಾಡ್ತಾ ಇರ್ತೀವಿ, ಇವತ್ತು ಕಮ್ಮಿ ಮಾಡಿ. ಅಲ್ಲಿ ನಿತ್ಯಾನಂದರು ಇರೋದು ಹೌದಾದರೆ ಆ ಕಷ್ಟಪಡೋರಲ್ಲೂ ನಿತ್ಯಾನಂದರಿದ್ರು. ಅಲ್ಲಿ ಆಶೀರ್ವಾದದಕ್ಕಿಂತ ಆ ಹೆಣ್ಮಕ್ಳು ಹೋಗ್ತಾ ಒಂದು ಆಶೀರ್ವಾದ ಮಾಡಿದ್ರು ನೀವು, ಒಳ್ಳೇದಾಗಲಿ ಅಂತ, ಖಂಡಿತ ಒಳ್ಳೇದ ಅಲ್ವಾ? ಬೇಡವನಲ್ಲಿ ಶನೀಶ್ವರ ಇರೋದು. ಶನಿ ಇದ್ದಿದ್ದಕ್ಕವ ಬೇಡ್ಲಿಕ್ಕೆ ಬಂದಿದ್ದು ನೋಡಿ. ಎಂತೆಂಥ ರಾಜನಿಗೂ ಶನಿ ದೋಷ ಬಂದಾಗ ತಟ್ಟೆ ಹಿಡಿದ್ನಂತೆ. ಈ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋರು ಈ ಜೈಲಲ್ಲಿ ಸುಮಾರು ಜನ ಇರ್ತಾರೆ. ಸುಮ್ಮನೆ ಅವರ ಜಾತಕ ನೋಡಿ ಶನಿ ದಶೆ ಕಾಣ್ತದೆ. ಅದ್ರಲ್ಲಿ ಶನಿ ಬಂದಾಗಲೇ ಸತ್ಯ ತಿಳಿಸೋದು. ಜೈಲಲ್ಲಿದ್ದಾಗಲೇ ತಾನೇ ಸುತ್ತ ಇರೋರೆಲ್ಲ ಗೊತ್ತಾಗುತ್ತೆ ಅಲ್ವಾ? ಮಾಲಲ್ಲಿದ್ದಾಗ ಗೊತ್ತಾಗಲ್ಲ ಸುತ್ತ ಇರೋರೆಲ್ಲ. ಜೈಲಿಗೆ ಹೋಗು ಮಗ, ನಿಂಗೆ ಸುತ್ತ ಇದ್ದವರೆಲ್ಲ ಯಾರಿಲ್ಲ ಅವತ್ತು. ಎಂತೆಂಥ ರಾಜಕಾರಣಿಗಳು ಜೈಲಲ್ಲಿದ್ದಾಗ ನೋಡಿ ಒಬ್ಬರೇ ಕಡಲೆ ತಿಂತಿರ್ತಾರೆ.
ಅವರ ಆಫೀಸಲ್ಲಿ ಪೊಸಿಷನಲ್ಲಿದ್ದಾಗ ಕಾಪಿ ಕೊಡ್ಲಿಕ್ಕೊಬ್ಬ ಜನ, ನೀರು ಕೊಡ್ಲಿಕ್ಕೊಂದು ಜನ, ಗಾಳಿ ಬೀಸ್ಲಿಕ್ಕೊಬ್ಬ ಜನ, ಎಲ್ಲದಕ್ಕೊಂದೊಂದು ಜನ, ಕಾಲೊತ್ಲಿಕ್ಕೊಂದು ಜನ. ಜೈಲಲ್ಲಿದ್ದಾಗ ಕಡ್ಲೆ ಕೊಡ್ಲಿಕ್ಕೂ ಜನ ಇಲ್ಲ. ಅವಾಗ ಯಾವ ಜನ? ಈ ಗಂಡ ಹೆಂಡತಿ ಮದುವೆ ಆಗ್ತಾ ಹೇಳ್ತಾರಲ್ಲ, ನಂಗೆ ನೀನು ಗತಿ, ನಿಂಗೆ ನಾನು ಗತಿ. ನಾವು ಹೇಳೋದು ಇಬ್ಬರಿಗೂ ಯಮ ಬಂದರೆ ಅದು ಗತಿ. ತುಂಬ ವೇದಾಂತ ತಿಳ್ಕೊಳ್ಳೋದು ಬೇಡ, ಈ ಒಂದು ಸ್ಟೇಟ್ಮೆಂಟ್ ಇಟ್ಕೊಳ್ಳಿ, ಭಗವಂತನ ತಾಕತ್ತು ಗೊತ್ತಾಗ್ತದೆ. ನನಗೆ ನಿಂಗೆ ನಾನು ಗತಿ, ನನಗೆ ನೀನು ಗತಿ. ಯಮ ಬಂದು ನಿಮ್ಮ ಎದುರುಗಡೆ ನಿಂತ, ನಾನೇ ನಿಂತ ಅಂತ ಇಟ್ಕೊಳ್ಳಿ. ಅಲ್ಲಿ ನಮ್ಮ ಆಡಿಟ್ರ್ ಇದ್ದಾರೆ ಅಂತಾರೆ, ಯಮಲೋಕದಿಂದ ಬಂದವ್ರ ಥರ. ಆಡಿಟ್ರ್ ಬಂದು ನಿಂತರು ಬೆಳ್ಳಗೆ. ಅವಾಗ ಏನು ಅನ್ಸುತ್ತೆ? ಬಂದ ಅಂತ, ಬರಬಾರ್ದು ಅಂತ ಏನಿಲ್ಲಲ್ಲ. ನಮ್ಮ ಎದುರುಗಡೆ ಯಮ ಬಂದು ನಿಂತ ಅಂತ ಇಟ್ಕೊಳ್ಳಿ, what you feel? ಅವಾಗ ಅದೋ ಗತಿ. ಅವ ಯಾಕೆ ಜಪ ಮಾಡ್ಬೇಕು ನೋಡಿ, ನಾಮ ಜಪ ಮಾಡಿದರೆ ಮನಸ್ಸು ಶುದ್ಧ ಆಗ್ತದೆ. ಮನಸ್ಸು ಶುದ್ಧ ಆದರೆ ಬುದ್ಧಿ ಚಿಂತನೆ ಶುದ್ಧ ಆಯಿತು, ಚಿಂತನೆ ಶುದ್ಧಿ ಆದರೆ ಹೃದಯ ಶುದ್ಧಿ ಆಯಿತು. ಈ ಮೂರೂ ಶುದ್ಧ ಆದವನ ಕೈಲಿ ಕೆಟ್ಟ ಕೆಲಸ ಮಾಡ್ಲಿಕ್ಕಾಗಲ್ಲ. ನಾಮಜಪದ ತಾಕತ್ತು. ಉಪಾಸನೆ ಮಾಡಿದ್ರೆ ಯಾಕೆ ಮೂರು ಗುಣ ಮನುಷ್ಯನಿಗೆ, ಸತ್ವ ರಜಸ್ ತಮಸಿ. ನಿಂತಿರೋ ಫ್ಯಾನು ಸನ್ಯಾಸಿ, ಸ್ವಲ್ಪ ತಿರುಗ್ತಿರೋ ಫ್ಯಾನು ಇರೋರು, ತುಂಬ ಜೋರು ತಿರುಗೋರು ಪಬ್ ಗಿಬ್ಬಲ್ಲೆಲ್ಲ ಇರೋರು. ಒಟ್ಟಿನಲ್ಲಿ ಮೂರು ಫ್ಯಾನೇ ತಿರುಗ್ತಾ ಇದೆ, ಒಂದು ಸ್ವಲ್ಪ ಸೆಮಿ ಕ್ರ್ಯಾಕು, ಇದು ಫುಲ್ ಸಾಕು ಅಂತ ಹೇಳೋರು. ಅವನ ಕಾಲತ್ರ ಬಿದ್ದವರು ಅಂದ್ಕೊಳ್ಳು, ಅಲ್ಲಿ ಚಲನೆ ಇಲ್ಲ, ನಿಲ್ಲಿಸಿರ್ತಾನೆ ಎಲ್ಲವನ್ನು ಆಫ್. ಅವನು ಹೇಳಿದ್ರೆ ಮಾತ್ರ ತಿರುಗಬೇಕು ಮತ್ತೆ. ಸೊ ಮೂರು ಮೂರು ಥರದ ಮನಸ್ಸಿರೋದು ಪ್ರಪಂಚದಲ್ಲಿ ಅಲ್ವಾ? ಹ್ಮ್ ಜೋಶ್ ಮನಸ್ಸು, ಸೆಮಿ ಜೋಶ್ ಮನಸ್ಸು, ಜೋಸೆಫ್ ಮನಸ್ಸು ಅಂತ ಜೀಸಸ್. ಸೊ ಆ ಮನಸ್ಸನ್ನು ನಿಲ್ಲಿಸ್ಬೇಕು. ಹೇಗೆ ನಿಲ್ತೀರಿ? ಫ್ಯಾನ್ ಆಫ್ ಮಾಡಿದರೆ ನಿಲ್ಲೋದಿಲ್ಲ ಅದು, ಆಮೇಲೂ ತಿರುಗ್ತಾ ಇರುತ್ತೆ. ಅದನ್ನು ನಿಲ್ಲಿಸ್ಲಿಕ್ಕಿರೋದು ಭಜನೆ, ನಾಮಜಪ, ಸೇವೆ ಮತ್ತು ಧ್ಯಾನ. ಹ್ಮ್ ಇದಿಷ್ಟು ಗುರುಗಳ ಗುರುಗಳು ಬಂದಿದ್ದೇ ಇದನ್ನು ಹೇಳಿಕೊಡ್ಲಿಕ್ಕೆ. ಇದನ್ನು ಕಲೀರಿ.